ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ತರಗತಿಯಲ್ಲಿ ಉದ್ದರಿ ಕಾರ್ಡುಗಳು, ಇಂಗ್ಲಿಷ್ ಒಳಗ ಈ credit card ಅಂತೇವಲ್ಲ, ಈ ಉದ್ದರಿ ಕಾರ್ಡು ಅಥವಾ ಈ ಕ್ರೆಡಿಟ್ ಕಾರ್ಡಿನ ಬಗ್ಗೆ ಅರ್ಥ, ಅದರಿಂದಾಗುವಂತ ಅನುಕೂಲಗಳೇನು, ಅದರಿಂದಾಗುವಂತ ಅನಾನುಕೂಲತೆಗಳು ಏನು ಎಂಬುದರ ಬಗ್ಗೆ ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡೋಣ. ಉದ್ದರಿ ಕಾರ್ಡು ಅಂತಂದ್ರ ಅಥವಾ credit card ಅಂತಂದ್ರ, ಉದ್ದರಿ ಕಾರ್ಡನ್ನ ಬ್ಯಾಂಕು ಅಥವಾ ಹಣಕಾಸಿನ ಸಂಸ್ಥೆಗಳು ನೀಡುತ್ತವೆ. ಏನು, ಈ ಡೆಬಿಟ್ ಕಾರ್ಡ್ ಅನ್ನ ನೀಡುವಂತೆ ಈ ಉದ್ದರಿ ಕಾರ್ಡ್ ಅನ್ನು ಕೂಡ ಏನ್ ಮಾಡ್ತಾವು, ಬ್ಯಾಂಕುಗಳು ಅಥವಾ ಹಣಕಾಸಿನ ಸಂಸ್ಥೆಗಳು ಈ ಒಂದು credit card ಅನ್ನ ನೀಡುವಂತ ಕೆಲಸವನ್ನ ಮಾಡ್ತಾವೆ. ಇದರಿಂದ ಗ್ರಾಹಕರು ತಮ್ಮ ಖಾತೆಯಲ್ಲಿ ಹಣ ಇರದಿದ್ದರು, ಗಮನಿಸಬೇಕಿಲ್ಲಿ ಏನು, ಗ್ರಾಹಕರು ತಮ್ಮ ಖಾತೆಯಲ್ಲಿ ಹಣ ಇರ್ಲಿಕ್ಕಂದ್ರೂ ಕೂಡ ನಿಗದಿತ ಮಿತಿಯವರೆಗೆ ಸಾಲವಾಗಿ ಖರ್ಚು ಮಾಡಬಹುದು. ನೋಡಿ, ಡೆಬಿಟ್ ಕಾರ್ಡ್ ಅನ್ನ ಬಳಕೆ ಮಾಡುವಾಗ ಅಮೌಂಟ್ ಇದ್ದಷ್ಟು ಮಾತ್ರ ಬಳಕೆ ಮಾಡಬಹುದಿತ್ತು. ಆದ್ರೆ ಈ credit card ಅನ್ನ ಬ್ಯಾಂಕ್ಗಳು ಕೊಡ್ತಾವಲ್ಲ, ಈ ಕೊಟ್ಟ ಮೇಲೆ ಗ್ರಾಹಕರು ತಮ್ಮ ಖಾತೆಯಲ್ಲಿ ಏನಾದ್ರು ಒಂದು ವೇಳೆ ಹಣ ಇರ್ಲಿಕ್ಕಂತಂದ್ರ ಒಂದು ನಿಗದಿತ ಮೊತ್ತವನ್ನ ಏನ್ ಮಾಡ್ತಾವು, ಬ್ಯಾಂಕ್ಗಳು ನಿಗದಿ ಮಾಡ್ತಾವು. ಆ ನಿಗದಿತ ಮಿತಿಯವರೆಗೆ ಸಾಲವಾಗಿ ಏನ್ ಮಾಡ್ಬೋದು, ಈ ಕಾರ್ಡಿನ ಮೂಲಕ ಹಣವನ್ನ ಖರ್ಚನ್ನ ಮಾಡ್ಬೋದು. ನಂತರ ಖರ್ಚು ಮಾಡಿದ್ಮೇಲೆ ನಂತರ ನಿಗದಿತ ದಿನಾಂಕದೊಳಗೆ ಹಣವನ್ನ ಬ್ಯಾಂಕಿಗೆ ಹಿಂತಿರುಗಿಸಬೇಕಾಗುತ್ತದೆ. ಏನು, ಈ credit card ಅನ್ನ ಹೆಂಗ್ ಬಳಕೆ ಮಾಡ್ಬೋದು ಅಂತಂದ್ರ, ಇದನ್ನ ಹಣಕಾಸಿನ ಸಂಸ್ಥೆಗಳು ಮತ್ತು ಬ್ಯಾಂಕ್ಗಳು ಕೊಡ್ತಾವು. ಈ credit card ಅನ್ನ ಕೊಟ್ಟ ಮೇಲೆ ಬ್ಯಾಂಕಿನ ಗ್ರಾಹಕ ಏನ್ ಮಾಡ್ಬೋದು, ತಮ್ಮ ಖಾತೆಯಲ್ಲಿ ಹಣ ಇರ್ಲಿಕ್ಕಂದ್ರೂ ಕೂಡ ಒಂದು ನಿಗದಿತ ಮಿತಿಯವರೆಗೆ ಸಾಲವಾಗಿ ಪಡ್ಕೊಂಡು ಹಣವನ್ನ ಖರ್ಚು ಮಾಡಬಹುದು. ಆ ಖರ್ಚನ್ನ ಮಾಡಿದ ನಂತರ ಆ ನಿಗದಿತ ದಿನಾಂಕ ಏನಿರತ್ತಲ್ಲ, ಆ ದಿನಾಂಕ ಮುಗಿಯುವುದ ಒಳಗೆ ಆ ಖರ್ಚು ಮಾಡಿದ ಹಣವನ್ನ ಬ್ಯಾಂಕಿಗೆ ಹಿಂತಿರುಗಿಸುವಂತ ಒಂದು ಸೌಲಭ್ಯಕ್ಕೆ ನಾವೇನ್ ಕರಿತೀವಿ, ಉದ್ದರಿ ಕಾರ್ಡು ಅಥವಾ credit card ಅಂತ ಕರಿತೀವಿ. ಈ ಉದ್ದರಿ ಕಾರ್ಡು ಎಂಬುವುದು ಬ್ಯಾಂಕಿನಿಂದ ಅಥವಾ ಇತರೆ ಹಣಕಾಸಿನ ಸಂಸ್ಥೆಯಿಂದ ನೀಡಲಾದ ಒಂದು ಪ್ಲಾಸ್ಟಿಕ್ ದಾಖಲೆ ಆಗಿದ್ದು, ಇದು ಕೂಡ ಡೆಬಿಟ್ ಕಾರ್ಡ್ ಅಂತೆ credit card ಕೂಡ ಒಂದು ಪ್ಲಾಸ್ಟಿಕ್ ಆಧಾರಿತವಾದಂತ ಒಂದು ಕಾರ್ಡು ಆಗಿರ್ತದೆ.
ಆ ಪ್ಯಾಸ್ಲಿಕ್ ಏನ್ ದಾಖಲೆ ಆಗಿರುತ್ತಲ್ಲ, ಅದನ್ನು ಹೊಂದಿರುವ ವ್ಯಕ್ತಿಯು ಸಾಲ ಸೌಲಭ್ಯವನ್ನ ಪಡೆಯಲು ಅವಕಾಶವನ್ನ ಒದಗಿಸುತ್ತದೆ. ಏನೋ ಈ credit card ಅನ್ನ ಹೊಂದಿರುವಂತ ಗ್ರಾಹಕ ಅದೇ ಒಂದು ಪ್ಯಾಸ್ಲಿಕ್ ರೂಪದಲ್ಲಿ ಒಂದು ಕಾರ್ಡ್ ಇರತ್ತಲ್ಲ, ಆ ಕಾರ್ಡ್ ಅನ್ನ ಬಳಸಿಕೊಂಡು ಏನ್ ಮಾಡಬಹುದು, ಆ ವ್ಯಕ್ತಿ ಬ್ಯಾಂಕಿನಲ್ಲಿ ಸಾಲ ಸೌಲಭ್ಯವನ್ನ ಪಡೆಯಲು ಅವಕಾಶವನ್ನ ಬ್ಯಾಂಕುಗಳು ಕೊಡ್ತಾವ. ಹೀಗಾಗಿ ಇದೊಂದು ವಿಶೇಷವಾದಂತ ಕಾರ್ಡು ಆಗಿರ್ತದೆ. ಈ ವ್ಯವಸ್ಥೆಯಲ್ಲಿ ಬ್ಯಾಂಕು ತನ್ನ ಖಾತೆದಾರನಿಗೆ ಒಂದು ನಿರ್ದಿಷ್ಟ ಮೊತ್ತಕ್ಕೆ ಉದ್ದರಿ ಕಾರ್ಡನ್ನ ನೀಡುತ್ತದೆ. ಏನೋ ಈ ಉದ್ದರಿ ಕಾರ್ಡು ಅಥವಾ credit card ಏನ್ ವ್ಯವಸ್ಥೆ ಇದೆಯಲ್ಲ, ಬ್ಯಾಂಕು ತನ್ನ ಖಾತೆದಾರನಿಗೆ, ತನ್ನ ಗ್ರಾಹಕನಿಗೆ ಒಂದು ನಿರ್ದಿಷ್ಟ ಮೊತ್ತಕ್ಕೆ, ಅಂದ್ರೆ ಇಂತಿಷ್ಟು ಮೊತ್ತಕ್ಕೆ ಅಂತೇಳಿ ಈ ಉದ್ದರಿ ಕಾರ್ಡನ್ನ ಕೊಡುವಂತ ಕೆಲಸವನ್ನ ಮಾಡ್ತದ. ಈ ಕಾರ್ಡು ಖಾತೆದಾರನ ಹೆಸರು, ಅವನ ಖಾತೆಯ ಸಂಖ್ಯೆ ಮತ್ತು ಅವನ ಸಹಿಯನ್ನ ಒಳಗೊಂಡಿರುತ್ತದೆ. ಏನೋ ಈ ಉದ್ದರಿ ಕಾರ್ಡನ್ನ ಏನ್ ಬ್ಯಾಂಕ್ ಕೊಡ್ತಾವಲ್ಲ, ಆ ಕಾರ್ಡಿನ ಮೇಲೆ ಗ್ರಾಹಕನ ಹೆಸರನ್ನ ನಮೂದಿಸಲಾಗ್ತದೆ ಅಥವಾ ಖಾತೆದಾರನ ಹೆಸರನ್ನ ನಮೂದಿಸಲಾಗುತ್ತದೆ ಮತ್ತು ಅವನ ಖಾತೆಯ ಸಂಖ್ಯೆಯನ್ನ ಆ ಕಾರ್ಡ್ ಮೇಲೆ ನಮೂದಿಸಲಾಗುತ್ತದೆ. ಅದಷ್ಟೇ ಅಲ್ಲದೆ ಅವನ ಸಹಿಯನ್ನ ಇದು ಒಳಗೊಂಡಿರುತ್ತದೆ. ಏನ ಇಷ್ಟು ಉದ್ದರಿ ಕಾರ್ಡಿನ ಬಗ್ಗೆ ಇರುವಂತ ಪೀಠಿಕೆ ಮತ್ತು ಅರ್ಥ ಆಗಿದೆ. ಈಗ ಈ credit card ಹೊಂದಿರುವಂತ ಅನುಕೂಲಗಳ ಬಗ್ಗೆ ಚರ್ಚೆಯನ್ನ ಮಾಡೋಣ. ಏನು ಈ credit card ಅಥವಾ ಉದ್ದರಿ ಕಾರ್ಡು ಹೊಂದಿರುವಂತ ಅನುಕೂಲಗಳು ಒಂದೇನು, ತಕ್ಷಣದ ಹಣಕಾಸು ಸಹಾಯ. ಏನು ಈ credit card ಏನ್ ಮಾಡ್ತದ, ನಮಗೆ ತಕ್ಷಣ ಹಣಕಾಸಿನ ಸಹಾಯವನ್ನ ಮಾಡುವಂತ ಕೆಲಸವನ್ನ ಮಾಡ್ತದ. ಹೆಂಗಂತಂದ್ರೆ ನಮ್ಮ ಖಾತೆಯಲ್ಲಿ ಹಣ ಇರದಿದ್ದರೂ ಕೂಡ ನಿಗದಿತ ಮಿತಿಯವರೆಗೆ ಖರ್ಚು ಮಾಡಲು ಅವಕಾಶವನ್ನ ಮಾಡಿ ಕೊಡ್ತದ. ಅಂದ್ರ ನಮ್ಮ ಖಾತೆ ಒಳಗೆ ಅಮೌಂಟ್ ಇರೋದಿಲ್ಲ, ನಮ್ಮ ಖಾತೆ ಖಾಲಿಯಾಗಿರ್ತದ. ನಮ್ಮ ಅಮೌಂಟ್ ಅಲ್ಲಿ ಹಣ ಇಲ್ಲದಿದ್ದಾಗಲೂ ಕೂಡ ಬ್ಯಾಂಕುಗಳು ಏನ್ ಮಾಡ್ತಾವ, ಒಂದು ನಿರ್ದಿಷ್ಟ ಮಿತಿಯವರೆಗೆ ಖರ್ಚು ಮಾಡಲು ಈ ಒಂದು ಉದ್ದರಿ ಕಾರ್ಡ್ನಲ್ಲಿ ನಮಗೆ ಸೌಲಭ್ಯವನ್ನ ಕೊಡುವುದರಿಂದ ನಮಗೆ ತಕ್ಷಣದ ಏನ್ ಹಣಕಾಸಿನ ಸಹಾಯ ಇರತ್ತಲ್ಲ, ಆ ತಕ್ಷಣದ ಹಣಕಾಸಿನ ಸಹಾಯವನ್ನ ಮಾಡುವಂತ ಕೆಲಸವನ್ನ ಈ ಬ್ಯಾಂಕುಗಳು ನಮಗೆ ಮಾಡಿ ಕೊಡ್ತಾವೆ. ಇದು ಆಗುವಂತ ಒಂದನೆಯ ಅನುಕೂಲತೆ. ಇನ್ನು ಎರಡನೆಯ ಅನುಕೂಲತೆ, ಗ್ರೇಸ್ ಪೀರಿಯಡ್ ಕೊಡುವಂತ ಕೆಲಸವನ್ನ ಈ ಕಾರ್ಡು ಮಾಡ್ತದ. ಇಲ್ಲಿ ನೋಡ್ರಿ, ಸಾಮಾನ್ಯವಾಗಿ 30ರಿಂದ 45 ದಿನಗಳವರೆಗೆ ಬಡ್ಡಿ ಇಲ್ಲದೆ ಖರ್ಚು ಮಾಡಿದ ಹಣವನ್ನ ಪಾವತಿಸಲು ಸಮಯ ಸಿಗುತ್ತದೆ. ಏನು ನಿಮ್ಮ ಖಾತೆಯಲ್ಲಿ ಹಣ ಇರದಿದ್ದು ಕೂಡ ಬ್ಯಾಂಕು ಏನ್ ಮಾಡ್ತದ, ಸಾಲವನ್ನ ಕೊಡುವಂತ ಕೆಲಸವನ್ನ ಮಾಡ್ತದ. ಈಗ ಆ ಕೊಟ್ಟಂತ ಸಾಲವನ್ನ ಬಳಸಿಕೊಂಡು ನಿನ್ನ ತಕ್ಷಣದ ಒಂದು ಸಮಸ್ಯೆಗಳನ್ನ ಬಗೆಹರಿಸಿಕೊಳ್ಬಹುದು. ಆ ಸಾಲವನ್ನ ಕೊಟ್ಟ ಮೇಲೆ ಪಡೆದುಕೊಂಡಂತ ವ್ಯಕ್ತಿ 30ರಿಂದ 45 ದಿನ ಏನಿದೆಯಲ್ಲ, ಅಷ್ಟು ದಿನಗಳವರೆಗೆ ಬ್ಯಾಂಕು ನಿನಗೆ ಯಾವುದೇ ಬಡ್ಡಿಯನ್ನ ವಿಧಿಸುವುದಿಲ್ಲ. ಅಷ್ಟರೊಳಗೆ ನೀ ಏನ್ ಮಾಡ್ಬೇಕು? ನಿನ್ನ ಖಾತೆಗೆ ಅಮೌಂಟ್ ಅನ್ನ ಜಮಾವನ್ನ ಮಾಡ್ಬೇಕಾಗ್ತದೆ. ಒಂದು ವೇಳೆ ಏನಾದ್ರು ಈ 30ರಿಂದ 45 ದಿನ ಏನಾದ್ರು ದಾಟಿ ಹೋತಂತಂದ್ರ, ನಿನಗೆ ಹಣವನ್ನ ಪಾವತಿಸಲು ಸಾಧ್ಯ ಆಗ್ಲಿಕ್ಕಂತಂದ್ರ, ಬ್ಯಾಂಕು ಏನ್ ಮಾಡ್ತಾವ? ನಿನಗೆ ಬಡ್ಡಿಯನ್ನ ವಿಧಿಸುವಂತ ಕೆಲಸವನ್ನ ಮಾಡ್ತಾವ. ಹೀಗಾಗಿ ಈ 30ರಿಂದ 45 ದಿನಕ್ಕೆ ನಿನಗೆ ಯಾವುದೇ ಬಡ್ಡಿ ಇರದಿದ್ದರಿಂದ ನಿನಗೆ ಏನಾಗ್ತದೆ? ಸ್ವಲ್ಪ ಮಟ್ಟಿಗೆ ಅನುಕೂಲತೆ ಆಗ್ತದೆ. ಇದು ಆಗುವಂತ ಎರಡನೆಯ ಅನುಕೂಲತೆ. ಥರ್ಡ್ ಒನ್ ಏನು? ಈ credit card ಅಥವಾ ಉದ್ದರಿ ಕಾರ್ಡ್ನಿಂದ ಕೆಲವೊಂದು ರಿವಾರ್ಡ್ಗಳು ಮತ್ತು ಆಫರ್ಗಳು ಲಭ್ಯ ಆಗ್ತಾವ. ಏನು? ಈ ಉದ್ದರಿ ಕಾರ್ಡನ್ನ ಬಳಸಿಕೊಳ್ಳುವುದರಿಂದ ನಿನಗೆ ಕೆಲವೊಂದು ರಿವಾರ್ಡ್ ಮತ್ತು ಆಫರ್ಗಳು ಲಭ್ಯ ಆಗ್ತವೆ. ಹೇಗೆ ಅಂತಂದ್ರೆ, ನೀ ಏನಾದ್ರು ಶಾಪಿಂಗ್ ಅನ್ನ ಮಾಡುವಂತ ಕೆಲಸವನ್ನ, ಫ್ಯೂಯಲ್ ಮಾಡುವಂತ ಕೆಲಸವನ್ನ, ಟ್ರಾವೆಲ್ಸ್ ಮಾಡುವಂತ ಕೆಲಸವನ್ನ ಮತ್ತು ಹೋಟೆಲ್ ಬುಕ್ಕಿಂಗ್ ಈ ಮುಂತಾದವುಗಳಿಗೆ ನಿನಗೆ ಕೆಲವೊಂದು ಪಾಯಿಂಟ್ ಗಳನ್ನ, ಕ್ಯಾಶ್ ಬ್ಯಾಕ್ ಅನ್ನ ಮತ್ತು ಡಿಸ್ಕೌಂಟ್ ಅನ್ನ ಕೊಡುವಂತ ಕೆಲಸವನ್ನ ಈ ಉದ್ದರಿ ಕಾರ್ಡಿನ ಮೇಲೆ ಮಾಡ್ತಾವ. ಅಂದ್ರ ನೀ ಏನಾದ್ರು ಶಾಪಿಂಗ್ ಮಾಡಲು ಈ ಉದ್ದರಿ ಕಾರ್ಡ್ ಬಳಸಿದ್ರ ಕೆಲವೊಂದು ಆಫರ್ ಅಥವಾ ಕ್ಯಾಶ್ ಬ್ಯಾಕ್ ಅನ್ನ ಕೊಡ್ತಾವು. ಟ್ರಾವೆಲ್ಸ್ ಅಂದ್ರ ನೀ ಏನಾದ್ರು ಬಸ್ ಅಥವಾ ರೈಲ್ಗಳನ್ನ ಬುಕ್ಕಿಂಗ್ ಮಾಡಿದ್ರೆ ಈ ಕಾರ್ಡ್ ಬಳಸ್ಕೊಂಡು ಕೆಲವೊಂದು ಡಿಸ್ಕೌಂಟ್ ಮತ್ತು ಕ್ಯಾಶ್ ಬ್ಯಾಕ್ ಲಭ್ಯವಾಗ್ತದ. ಮತ್ತು ಹೋಟೆಲ್ ಬುಕ್ಕಿಂಗ್ ಮಾಡುವಂತ ಕೆಲಸ ಇತ್ತಂದ್ರ ಅಲ್ಲಿ ಕೂಡ ನೀನ್ ಏನಾಗ್ತದೆ, ಬ್ಯಾಂಕು ಕೆಲವೊಂದು ಕ್ಯಾಶ್ ಬ್ಯಾಕ್ ಮತ್ತು ಡಿಸ್ಕೌಂಟ್ ಅನ್ನ ಈ ಒಂದು ಉದ್ದರಿ ಕಾರ್ಡ್ನಲ್ಲಿ ಪಡೆದುಕೊಳ್ಳಬಹುದು. ಇದು ಆಗುವಂತ ಮೂರನೆಯ ಅನುಕೂಲತೆ. ಇನ್ ನಾಲ್ಕನೇದು ಯಾವುದು? EMI ಸೌಲಭ್ಯವನ್ನ ಒದಗಿಸಿ ಕೊಡ್ತದ. ಏನು? ಈ ಉದ್ದರಿ ಕಾರ್ಡು ಎಂತ ಸೌಲಭ್ಯವನ್ನು ಒದಗಿಸಿ ಕೊಡ್ತದ? EMI ಸೌಲಭ್ಯ. ಇಲ್ಲಿ ನೋಡ್ರಿ, ದೊಡ್ಡ ಖರೀದಿಗಳನ್ನ ನೀ ಏನ್ ಮಾಡ್ಬೋದು? ಕಂತುಗಳಲ್ಲಿ ಪಾವತಿಸಲು ಅವಕಾಶ ಇರ್ತದ. ಅಂದ್ರೆ ನೀ ಏನಾದ್ರು ಉದಾಹರಣೆಗೆ 1 ಲಕ್ಷದ ಮೌಲ್ಯದ ವಸ್ತುವನ್ನ ಏನಾದ್ರೂ ಖರೀದಿ ಮಾಡಿದ್ರ ನಿನಗೆ ಒಮ್ಮೆಲೆ 1 ಲಕ್ಷ ರೂಪಾಯಿ ಅಮೌಂಟ್ ಅನ್ನ ಕಟ್ಟಲು ಸಾಧ್ಯ ಆಗ್ಲಿಕ್ಕಂತಂದ್ರ, ಆ 1 ಲಕ್ಷ ರೂಪಾಯಿ ಏನ್ ವಸ್ತು ಖರೀದಿ ಮಾಡಿಯಲ್ಲ, ಆ ಖರೀದಿ ಮಾಡಿದ ಹಣವನ್ನ ನೀ ಏನ್ ಮಾಡ್ಬೋದು? ಕಂತುಗಳಲ್ಲಿ ಪಾವತಿಯನ್ನ ಮಾಡ್ಬೋದು. ಯಾವ ಕಾರ್ಡಿನ ಮೂಲಕ? ಉದ್ದರಿ ಕಾರ್ಡಿನ ಮೂಲಕ. ಅಂದ್ರ ದೊಡ್ಡ ಮೊತ್ತದ ವಸ್ತುವನ್ನ ಖರೀದಿ ಮಾಡಿದಾಗ, ಉದಾಹರಣೆಗೆ 1 ಲಕ್ಷದ ಮೌಲ್ಯದ ವಸ್ತುವನ್ನ ಖರೀದಿ ಮಾಡಿದಾಗ ನಿನಗೆ ತತ್ಕ್ಷಣ 1 ಲಕ್ಷ ರೂಪಾಯಿ ಕಟ್ಟಲು ಸಾಧ್ಯ ಆಗ್ಲಿಕ್ಕಂತಂದ್ರ ಈ ಉದ್ದರಿ ಕಾರ್ಡಿನ ಮೂಲಕ ನೀ ಏನ್ ಮಾಡ್ಬೋದು? ಆ 1 ಲಕ್ಷ ರೂಪಾಯಿ ಏನ್ ಅಮೌಂಟ್ ಇದೆಯಲ್ಲ, ಅದನ್ನ ಕಂತುಗಳ ಮೂಲಕ ಮಾಡಿಕೊಂಡು ಆ ಕಂತುಗಳ ಮೂಲಕ ನೀ ಏನ್ ಮಾಡ್ಬೋದು? ಸಾಲವನ್ನ ಅಥವಾ ಖರೀದಿ ಮಾಡಿದ ಅಮೌಂಟ್ ಅನ್ನ ಪಾವತಿಸಲು ಅವಕಾಶವನ್ನ ಮಾಡಿ ಕೊಡ್ತಾವ. ಇದು ಉದ್ದರಿ ಕಾರ್ಡಿನಿಂದ ಆಗುವಂತ ನಾಲ್ಕನೇ ಅನುಕೂಲತೆ.
ಐದನೇದು ಯಾವುದು? ಕ್ರೆಡಿಟ್ ಹಿಸ್ಟರಿ ನಿರ್ಮಾಣ ಆಗ್ತದ. ಇಲ್ಲಿ ನೋಡ್ರಿ, ಸರಿಯಾದ ಸಮಯಕ್ಕೆ ಪಾವತಿಸಿದರೆ ನಿಮ್ಮ CIBIL ಅಥವಾ ಕ್ರೆಡಿಟ್ ಸ್ಕೋರ್ ಏನಾಗ್ತದ? ಹೆಚ್ಚಳ ಆಗ್ತದ. ಈ ಕ್ರೆಡಿಟ್ ಸ್ಕೋರ್ ಅನ್ನ ಕೊಡುವಂತ ಕೆಲಸವನ್ನ ಬ್ಯಾಂಕುಗಳು ಮಾಡ್ತಾವು. ನೀನು ಪಡೆದುಕೊಂಡಿರುವಂತ ಸಾಲವನ್ನ ಅಥವಾ ಅಮೌಂಟ್ ಅನ್ನ ಸರಿಯಾದ ಸಮಯಕ್ಕೆ ನೀ ಏನಾದ್ರೂ ಬ್ಯಾಂಕಿಗೆ ಮರುಪಾವತಿ ಮಾಡಿದ್ರ ಬ್ಯಾಂಕುಗಳು ನಿನಗೆ ಕೊಡುವಂತ ಈ ಕ್ರೆಡಿಟ್ ಸ್ಕೋರ್ ಏನಿದೆಯಲ್ಲ, ಇದರ ಒಂದು ಅಂಕಗಳ ಪ್ರಮಾಣ ಏನಾಗ್ತದ? ಹೆಚ್ಚಳ ಆಗ್ತದ. ಹೀಗಾಗಿ ಇದು ಆಗುವಂತ ಐದನೆಯ ಒಂದು ಅನುಕೂಲತೆ ಆಗಿದೆ. ಇನ್ನು ಆಗುವಂತ ಆರನೆಯ ಅನುಕೂಲತೆ ಅಂತಾರಾಷ್ಟ್ರೀಯ ಬಳಕೆ. ಈ ಉದ್ದರಿ ಕಾರ್ಡನ್ನ ಬಳಸಿಕೊಂಡು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೀವೇನ್ ಮಾಡ್ಬೋದು? ಬಳಕೆಯನ್ನ ಮಾಡ್ಕೋಬಹುದು. ಹೇಗೆ ಅಂತಂದ್ರ, ವಿದೇಶಗಳಲ್ಲಿ ಏನಾದ್ರು ವಸ್ತುವನ್ನ ಖರೀದಿ ಮಾಡಲು ಮತ್ತು ಪಾವತಿಯನ್ನ ಮಾಡುವಂತ ಕೆಲಸ ಇತ್ತಂತಂದ್ರ ಈ ಉದ್ದರಿ ಕಾರ್ಡನ್ನ, ಈ ಬ್ಯಾಂಕ್ಗಳು ಕೊಡುವಂತ ಉದ್ದರಿ ಕಾರ್ಡನ್ನ ಬಳಸಿಕೊಂಡು ನೀ ಏನ್ ಮಾಡ್ಬೋದು? ವಿದೇಶಗಳಲ್ಲಿ ವಸ್ತುವನ್ನ ಖರೀದಿ ಮಾಡಬಹುದು ಮತ್ತು ವಿದೇಶ ಏನಾದ್ರು ಪಾವತಿ ಮಾಡಿದ್ರೆ ಆ ಪಾವತಿಗೆ ಈ ಕಾರ್ಡನ್ನ ಬಳಸಿಕೊಂಡು ನಿನ್ನ ಬಯಕೆಗಳನ್ನ ಅಥವಾ ನಿನ್ನ ಉದ್ದೇಶಗಳನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಈಡೇರಿಸಿಕೊಳ್ಳಬಹುದು. ಇದು ಆಗುವಂತ ಆರನೆಯ ಅನುಕೂಲತೆ. ಇನ್ನು ಸೆವೆಂತ್ ಒನ್, ಅಪಾಯವನ್ನ ನಿರ್ವಹಣೆ ಮಾಡ್ತದ. ಅಂದ್ರ ಈ ಉದ್ದರಿ ಕಾರ್ಡ್ ಏನಿದೆಯಲ್ಲ, ಈ ಉದ್ದರಿ ಕಾರ್ಡ್ನಿಂದ ಗ್ರಾಹಕನಿಗೆ ಬರುವಂತ ಊಹಿಸದೆ, ಗ್ರಾಹಕನಿಗೆ ಊಹಿಸದೆ ಬರುವಂತ ಏನ್ ಅಪಾಯಗಳಿರ್ತಾವಲ್ಲ, ಆ ಅಪಾಯಗಳನ್ನ ನಿರ್ವಹಿಸಲು ಈ ಉದ್ದರಿ ಕಾರ್ಡ್ ನಮಗೆ ಏನ್ ಮಾಡ್ತಾವು? ಸಹಾಯವನ್ನ ಮಾಡಿ ಕೊಡ್ತಾವ. ಹೇಗೆ ಅಂತಂದ್ರೆ, ಕೆಲವೊಂದು ತುರ್ತು ಪರಿಸ್ಥಿತಿಗಳಲ್ಲಿ, ಉದಾಹರಣೆ ಅಂತಂದ್ರೆ ಆಸ್ಪತ್ರೆಗೆ ದಾಖಲೆ ಆಗುವುದು ಮತ್ತು ತುರ್ತು ಪ್ರಯಾಣ ಆಗ್ಬೋದು. ಈ ಆಸ್ಪತ್ರೆಗೆ ದಾಖಲಾಗುವುದು ಹೇಳಿ ಕೇಳಿ ಬರುವುದಿಲ್ಲ, ಪ್ರಯಾಣ ಕೂಡ ಹೇಳಿ ಕೇಳಿ ಬರುವುದಿಲ್ಲ. ಆಕಸ್ಮಿಕವಾಗಿ ನಾವೇನಾದ್ರೂ ಆಸ್ಪತ್ರೆಗೆ ದಾಖಲೆ ಆದ್ರ ಅಲ್ಲಿ ಹಣಕಾಸಿನ ಲಭ್ಯತೆ ಬೇಕಾಗ್ತದೆ. ಅವಾಗ ಹಣಕಾಸಿನ ಲಭ್ಯತೆ ಬೇಕಾದಾಗ ಈ ಉದ್ದರಿ ಕಾರ್ಡ್ ನಮ್ಗೆ ಏನ್ ಮಾಡ್ತದೆ? ತಕ್ಷಣವಾಗಿ ಹಣದ ಲಭ್ಯತೆಯನ್ನ ಉಂಟು ಮಾಡಿ ಕೊಡ್ತದ. ಹೀಗಾಗಿ ಈ ಒಂದು ಏನ್ ಅನುಕೂಲ ಅಂತಂದ್ರೆ, ಇದು ಬಹಳ ಪ್ರಮುಖವಾದಂತ ಅನುಕೂಲತೆ. ಮನುಷ್ಯನಿಗೆ ಬರುವಂತ ಕೆಲವೊಂದು ಅಪಾಯಗಳನ್ನ ನಿರ್ವಹಿಸಲು ಈ ಉದ್ದರಿ ಕಾರ್ಡ್ ನಮ್ಗೆ ಏನಾಗ್ತದ? ಸಹಾಯವನ್ನ ಮಾಡಿ ಕೊಡ್ತದ. ಇದು ಆಗುವಂತ ಏಳನೆಯ ಅನುಕೂಲತೆ. ಎಂಟು, ಇನ್ಸೂರೆನ್ಸ್ ಮತ್ತು ಸುರಕ್ಷತಾ ಸೌಲಭ್ಯಗಳನ್ನ ಒದಗಿಸಿ ಕೊಡಬಹುದು. ಇಲ್ಲಿ ನೋಡ್ರಿ, ಕೆಲವು ಕಾರ್ಡ್ಗಳು ಪ್ರಯಾಣ ವಿಮೆ ಆಗ್ಬೋದು, ಖರೀದಿ ರಕ್ಷಣೆ ನೀಡುತ್ತವೆ. ಅಂದ್ರ ಏನ್ ನೀವು ಕೆಲವು ಕಾರ್ಡ್ಗಳದಾವಲ್ಲ, ಅವು ನಮ್ಗೆ ಪ್ರಯಾಣದಲ್ಲಿ ಮಾಡುವಂತ ಕೆಲವೊಂದು ವಿಮಾ ಸೌಲಭ್ಯವನ್ನ ಅಥವಾ ಖರೀದಿಯ ಒಂದು ರಕ್ಷಣೆಯನ್ನ ಕೊಡುವಂತ ಕೆಲಸವನ್ನ ಈ ಉದ್ದರಿ ಕಾರ್ಡು ಮಾಡ್ತವೆ. ಇದು ಆಗುವಂತ ಎಂಟನೆಯ ಅನುಕೂಲತೆ. ಒಂಬತ್ತೇನು? ಕ್ಯಾಶ್ಲೆಸ್ ಅನುಭವ. ಇಲ್ಲಿ ನಗದು ಹಣದ ಅವಶ್ಯಕತೆ ಇರೋದಿಲ್ಲ. ಆ ನಗದು ಹಣದ ಅವಶ್ಯಕತೆ ಬದಲು ನಾವೇನ್ ಬಳಸ್ತೇವೆ ಅಲ್ಲಿ? ಈ ಉದ್ದರಿ ಕಾರ್ಡನ್ನ ಬಳಸ್ತೇವೆ. ಹೀಗಾಗಿ ಹೆಚ್ಚು ನಗದು ಹಣವನ್ನ ಹೊತ್ತುಕೊಂಡು ಹೋಗುವ ಅಗತ್ಯ ಇರುವುದಿಲ್ಲ. ನಮ್ಮ ಬಳಿ ಇಂತ ಒಂದು ಕಾರ್ಡ್ ಇತ್ತಂತಂದ್ರ, ಈ ಕಾರ್ಡನ್ನ ನಮ್ ಕಿಸೆ ಒಳಗಿತ್ತಂತಂದ್ರ ನಮ್ಗೆ ಎಷ್ಟು ಬೇಕಲ್ಲ ಅಷ್ಟು ಹಣವನ್ನ ಈ ಕಾರ್ಡಿನ ಮೂಲಕ ಒಯ್ಬೋದು. ಆದ್ರ ನಗದು ಹಣ ಇತ್ತಂತಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ನಗದು ಹಣವನ್ನ ಬೇರೆ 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 ಸ್ಥಳಕ್ಕೆ ಒಯ್ಯಲು ಅಪಾಯ ಆಗ್ತದ. ಹೀಗಾಗಿ ಈ ಕ್ಯಾಶ್ಲೆಸ್ ಏನಿದೆಯಲ್ಲ, ಈ ಕ್ಯಾಶ್ಲೆಸ್ ವಹಿವಾಟಿನಿಂದ ನಾವು ಹೆಚ್ಚು ಮೊತ್ತದ ನಗದು ಹಣವನ್ನ ಹೊತ್ತುಕೊಂಡು ಹೋಗುವಂತ ಅಗತ್ಯ ಇರುವುದಿಲ್ಲ. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಈ ಉದ್ದರಿ ಕಾರ್ಡನ್ನ ಬಳಸುವುದರಿಂದ ಗ್ರಾಹಕನಿಗೆ ಆಗುವಂತ ಪ್ರಮುಖ 9 ಅನುಕೂಲತೆಗಳು ಆಗಿವೆ. ಈಗ ಈ ಉದ್ದರಿ ಕಾರ್ಡನ್ನ ಬಳಸುವುದರಿಂದ ಗ್ರಾಹಕರಿಗೆ ಆಗುವಂತ ಅನಾನುಕೂಲಗಳು ಯಾವುವು ಎಂಬುದರ ಬಗ್ಗೆ ಚರ್ಚೆಯನ್ನ ಮಾಡೋಣ. ಇದು ಹೆಚ್ಚಿನ ಒಂದು ಬಡ್ಡಿ ದರವನ್ನ ವಿಧಿಸುವಂತ ಅಪಾಯ ಇರ್ತದ. ಏನು, ಈ ಉದ್ದರಿ ಕಾರ್ಡ್ ಏನ್ ಬಳಕೆ ಮಾಡ್ತೇವಲ್ಲ, ಈ ಉದ್ದರಿ ಕಾರ್ಡಿನ ಮೇಲೆ ಹೆಚ್ಚಿನ ಒಂದು ಬಡ್ಡಿ ದರವನ್ನ ವಿಧಿಸುವಂತ ಅಪಾಯ ಇರ್ತದ. ಯಾಕಂತಂದ್ರೆ ಬಿಲ್ಲು ಸಮಯಕ್ಕೆ ಸರಿಯಾಗಿ ಪಾವತಿಸದಿದ್ದರೆ ಬ್ಯಾಂಕ್ ಏನ್ ಮಾಡ್ತಾವು, 30%ಕ್ಕಿಂತಲೂ ಹೆಚ್ಚು ವಾರ್ಷಿಕ ಬಡ್ಡಿಯನ್ನ ವಿಧಿಸಲಾಗುತ್ತದೆ. ಅಂದ್ರ ಯಾವುದೇ ಬಿಲ್ ಆಗ್ಬೋದು, ಯಾವುದೇ ಪೇಮೆಂಟ್ ಆಗ್ಬೋದು, ಎಲ್ಲ ಒಂದು ಸಾಲದ ಮರುಪಾವತಿ ಆಗ್ಬೋದು. ನೀನು ಸಮಯಕ್ಕೆ ಸರಿಯಾಗಿ ಏನಾದ್ರು ಪಾವತಿಯನ್ನ ಮಾಡ್ಲಿಕ್ಕಂತಂದ್ರ ಈ ಉದ್ದರಿ ಕಾರ್ಡ್ ಸೌಲಭ್ಯ ಇರತ್ತಲ್ಲ, ಇಂತ ಒಂದು ಸೌಲಭ್ಯದ ಮೇಲೆ ಬ್ಯಾಂಕ್ಗಳು ಏನ್ ಮಾಡ್ತಾವು, 30%ಕ್ಕಿಂತಲೂ ಹೆಚ್ಚಿನ ಒಂದು ವಾರ್ಷಿಕ ಬಡ್ಡಿ ದರವನ್ನ ವಿಧಿಸುವಂತ ಕೆಲಸವನ್ನ ಮಾಡ್ತಾವ. ಹೀಗಾಗಿ ಈ ಉದ್ದರಿ ಕಾರ್ಡನ್ನ ಬಳಸುವುದರಿಂದ ಆಗುವಂತ ಒಂದನೇ ಅನಾನುಕೂಲತೆ ಏನು? ಇದು ಗ್ರಾಹಕರ ಮೇಲೆ ಹೆಚ್ಚಿನ ಒಂದು ಬಡ್ಡಿ ದರವನ್ನ ವಿಧಿಸುವಂತ ಅಪಾಯ ಇರ್ತದೆ. ಇದು ಆಗುವಂತ ಒಂದನೆಯ ಅನಾನುಕೂಲತೆ. ಇನ್ನು ಎರಡನೇದು ಯಾವುದು? ಲೇಟು ಪಾವತಿ ಶುಲ್ಕ. ಇಲ್ಲಿ ನೋಡ್ರಿ, ಬಿಲ್ಲು ತಡವಾದರೆ ಒಂದು ಲೇಟ್ ಫೀ ಅಂತೇಳಿ ಹಾಕ್ತಾಗ, ಪ್ಲಸ್ ಅದ್ರ ಮೇಲೆ GST ಅನ್ನ ಹೆಚ್ಚುವರಿಯಾಗಿ ಶುಲ್ಕವನ್ನ ಬಾಧಿಸ್ತಾರೆ. ಒಂದು ಲೇಟ್ ಆಗಿರುವಂತ ಫೀ, ಅದ್ರ ಮೇಲೆ GST.
ಎರಡು ಕೂಡ ಏನಾಗ್ತಾವು? ಹೆಚ್ಚಿನ ಮೊತ್ತ ಆಗುವುದರಿಂದ ಈ ಉದ್ದರಿ ಕಾರ್ಡನ್ನ ಬಳಸುವಂತ ಗ್ರಾಹಕರಿಗೆ ಇದು ಆಗುವಂತ ಎರಡನೆಯ ಅನುಕೂಲತೆ. ಏನು? ಬಿಲ್ ತಡ ಆದ್ರೆ ಅದಕ್ಕೆ ಲೇಟು ಫೀ ಅಂತೇಳಿ ಒಂದು ಫೀ ಹಾಕ್ತಾರ. ಅದಕ್ಕೆ ಪ್ಲಸ್ ಏನ್ ಮಾಡ್ತಾರ? GST ಅನ್ನ ಹೆಚ್ಚುವರಿಯಾಗಿ ಶುಲ್ಕವನ್ನ ಮಾಡುವುದರಿಂದ ಈ ಗ್ರಾಹಕರ ಮೇಲೆ ಏನಾಗ್ತದೆ? ಹೆಚ್ಚಿನ ಹೊರೆ ಬೀಳುವಂತ ಸಂಭವ ಇರ್ತದೆ. ಇದು ಆಗುವಂತ ಎರಡನೆಯ ಅನಾನುಕೂಲತೆ ಆಗಿದೆ. ಥರ್ಡ್ ಒನ್, ಅತಿಯಾದ ಖರ್ಚು ಮಾಡುವ ಅಪಾಯ. ಖಾತೆಯಲ್ಲಿ ಹಣ ಇಲ್ಲದಿದ್ದರೂ ಖರೀದಿ ಮಾಡಲು ಸಾಧ್ಯವಾಗುವುದರಿಂದ ನಿಯಂತ್ರಣ ತಪ್ಪಬಹುದು. ನೋಡಿ, ನಾವು ದೇನಿ ಕಾರ್ಡನ್ನ ಅಥವಾ ಡೆಬಿಟ್ ಕಾರ್ಡ್ ಅನ್ನ ಬಳಕೆ ಮಾಡುವಾಗ ಖಾತೆಯಲ್ಲಿರುವಂತ ಹಣ ಇದ್ದಷ್ಟು ಮಾತ್ರ ಬಳಕೆ ಮಾಡಲು ಒಂದು ನಿಯಂತ್ರಣ ಇತ್ತು. ಆದ್ರೆ ಈ ಉದ್ದರಿ ಕಾರ್ಡ್ ಏನಿದೆಯಲ್ಲ, ಈ ಉದ್ದರಿ ಕಾರ್ಡ್ ಖಾತೆಯಲ್ಲಿ ಅಮೌಂಟ್ ಇರ್ಲಿಕ್ಕಂದ್ರೂ ಕೂಡ, ತನ್ನ ಖಾತೆಯಲ್ಲಿ ಅಮೌಂಟ್ ಇರ್ಲಿಕ್ಕಂದ್ರೂ ಕೂಡ, ಹಣ ಇರ್ಲಿಕ್ಕಂದ್ರೂ ಕೂಡ ಏನ್ ಮಾಡ್ಬೋದು? ಹಣವನ್ನ ಖರ್ಚು ಮಾಡಲು ಅವಕಾಶ ಇರ್ತದೆ. ಹೀಗಾಗಿ ಆ ಖಾತೆಯಲ್ಲಿ ಹಣ ಇರದಿದ್ದರೂ ವಸ್ತುವನ್ನ ಖರೀದಿ ಮಾಡಲು ಸಾಧ್ಯವಿರುವುದರಿಂದ ಹಣಕಾಸಿನ ವಹಿವಾಟು ಏನಿದೆಯಲ್ಲ, ಆ ಹಣಕಾಸಿನ ವಹಿವಾಟಿನಲ್ಲಿ ನಿಯಂತ್ರಣ ತಪ್ಪುವಂತ ಸಾಧ್ಯತೆ ಇರ್ತದ. ನೋಡ್ರಿ, ಯಾಕಂತಂದ್ರ ಹೆಂಗಾದ್ರೂ ಸೌಲಭ್ಯ ಐತೆ ಅಂತೇಳಿ ಆ ಬ್ಯಾಂಕಿನ ಒಂದು ಖಾತೆದಾರ ಅಥವಾ ಗ್ರಾಹಕ ಏನ್ ಮಾಡ್ಬೋದು? ಹೆಚ್ಚಿನ ಹಣವನ್ನ ಬಳಕೆ ಮಾಡುವಂತ ಸಂಭವ ಇರ್ತದ. ಆ ಹೆಚ್ಚಿನ ಹಣವನ್ನ ಬಳಕೆ ಮಾಡಿಕೊಂಡು ಸಮಯಕ್ಕೆ ಸರಿಯಾಗಿ ಏನಾದ್ರು ಬ್ಯಾಂಕಿಗೆ ಅಮೌಂಟ್ ತುಂಬಲಿಕ್ಕಂತಂದ್ರ ಬ್ಯಾಂಕಿನ ಬಳಿ ಸಂಪನ್ಮೂಲ ಪ್ರಮಾಣ ಕಡಿಮೆ ಆಗ್ತಾವ. ಹೀಗಾಗಿ ಇದರಿಂದ ಆಗುವಂತ ಇನ್ನೊಂದು ಅನಾನುಕೂಲತೆ ಏನು? ಅತಿಯಾದ ಖರ್ಚು ಮಾಡುವ ಅಪಾಯ. ಖಾತೆಯಲ್ಲಿ ಹಣ ಇಲ್ಲದಿದ್ದರೂ ಖರೀದಿ ಮಾಡಲು ಸಾಧ್ಯವಾಗುವುದರಿಂದ ಇದು ನಿಯಂತ್ರಣವನ್ನು ತಪ್ಪುವಂತ ಸಾಧ್ಯತೆ ಇರ್ತದ. ಇದು ಆಗುವಂತ ಮೂರನೆಯ ಅನಾನುಕೂಲತೆ. ನಾಲ್ಕನೇದು ಯಾವುದು? ಕ್ಯಾಶ್ ವಿತ್ ಡ್ರಾ ಮಾದರಿ. ಏನು? ಕ್ಯಾಶ್ ವಿತ್ ಡ್ರಾ ದುಬಾರಿ ಆಗ್ತದ. ಇಲ್ಲಿ ನೋಡ್ರಿ, ATM ಮೂಲಕ ನಗದು ತೆಗೆದುಕೊಂಡರೆ ತಕ್ಷಣದಿಂದಲೇ ಬಡ್ಡಿ ಮತ್ತು ಹೆಚ್ಚುವರಿ ಶುಲ್ಕವನ್ನ ವಿಧಿಸಲಾಗುತ್ತದೆ. ಏನು ಉದ್ದರಿ ಕಾರ್ಡ್ ಇದೆಯಲ್ಲ, ಏನು ಈ ಉದ್ದರಿ ಕಾರ್ಡ್ ಇದೆಯಲ್ಲ, ಈ ಉದ್ದರಿ ಕಾರ್ಡನ್ನ ಬಳಸಿಕೊಂಡು ನೀನು ATM ಮೂಲಕ ಏನಾದ್ರೂ ಯಾವುದೇ ಕಾರಣಕ್ಕೆ ATM ಮೂಲಕ ನೀ ಏನಾದ್ರೂ ಹಣವನ್ನ ತೆಗೆದುಕೊಂಡ್ರ, ನೀ ಏನ್ ATM ಮೂಲಕ ಹಣವನ್ನ ತೆಗೆದುಕೊಳ್ತೀಯಲ್ಲ, ತೆಗೆದುಕೊಂಡ ಕೂಡಲೇ ತಕ್ಷಣದಿಂದಲೇ ನೀ ಎಷ್ಟು ಅಮೌಂಟ್ ತಕ್ಕೋತಿಯಲ್ಲ, ಅದ್ರ ಮೇಲೆ ಬಡ್ಡಿಯನ್ನ ಮತ್ತು ಹೆಚ್ಚುವರಿ ಶುಲ್ಕವನ್ನ ವಿಧಿಸಲಾಗುತ್ತದೆ. ಹೀಗಾಗಿ ಈ ಉದ್ದರಿ ಕಾರ್ಡ್ನ ಮೂಲಕ ನಾವೇನ್ ಕ್ಯಾಶ್ ವಿತ್ಡ್ರಾ ಮಾಡ್ಕೋತೇವಲ್ಲ, ಅದು ಗ್ರಾಹಕನಿಗೆ ದುಬಾರಿ ಆಗುವಂತ ಸಂಭವ ಇರ್ತದ. ಹೀಗಾಗಿ ಇದು ಆಗುವಂತ ಎರಡನೆಯ ಅನಾನುಕೂಲತೆ ಆಗಿದೆ.
ಫಿಫ್ತ್ ಒನ್, ಅನಾನುಕೂಲತೆಯಲ್ಲಿ 5, ಕ್ರೆಡಿಟ್ ಸ್ಕೋರ್ ಹಾನಿ ಆಗಬಹುದು. ನೋಡ್ರಿ, ಉದ್ದರಿ ಕಾರ್ಡಿನ ಮೂಲಕ ನೀನು ಪಡೆದುಕೊಂಡಂತ ಸಾಲವನ್ನ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಲು ತಡ ಆತಂತಂದ್ರ, ಮೊದಲೇಕ ಸಾಲವನ್ನ ಕೊಡ್ತದ, ಇದು ಒಳ್ಳೆ ಅಂತ ನಾವು ಆಗಲೇ ಹೇಳಿದ್ವಿ. ಈಗ ಆ ಒಳ್ಳೆ ಬೆಳವಣಿಗೆ ನಮಗೆ ಏನಾಗ್ತದ, ಮುಳುವಾಗುವಂತ ಸಂಭವ ಇರ್ತದ. ಯಾಕಂತಂದ್ರ ಈ ಬ್ಯಾಂಕ್ ಕೊಟ್ಟಂತ ಸಾಲವನ್ನ ನಮಗೆ ವಾಪಸ್ ಪಾವತಿ ಮಾಡ್ಬೇಕಲ್ಲ, ಆ ಪಾವತಿ ಮಾಡಲು ತಡ ಆತಂತಂದ್ರ ಅಥವಾ ಸಂಪೂರ್ಣ ಪಾವತಿ ಮಾಡದಿದ್ದರೆ ಬ್ಯಾಂಕ್ CIBIL ಅಥವಾ ಈ ಕ್ರೆಡಿಟ್ ಸ್ಕೋರ್ ಏನ್ ಕೊಡ್ತಾವಲ್ಲ, ಆ ಕೊಡುವಂತ ಸ್ಕೋರಿನ ಅಂಕಗಳ ಪ್ರಮಾಣ ಆಗ್ತದ, ಕುಸಿತ ಆಗುವಂತ ಸಂಭವ ಇರ್ತದೆ. ನೋಡಿಲಿ, ಯಾಕಂದ್ರೆ ನಾವು ಪಡೆದುಕೊಂಡಂತ ಸಾಲ ಯಾವುದೇ ಒಂದು ಕಾರಣಕ್ಕೆ ಅಥವಾ ನಮ್ಮ ಬಳಿ ಹಣ ಇರ್ಲಿಕ್ಕಂತ ನಮ್ಗ ಕಷ್ಟ ಬಂದಾಗ ಹಣವನ್ನ ಸಮಯಕ್ಕೆ ಸರಿಯಾಗಿ ಪಾವತಿ ಮಾಡಲು ಆಗುವುದಿಲ್ಲ, ಅಥವಾ ಸಂಪೂರ್ಣವಾಗಿ ಪಾವತಿ ಮಾಡಕ್ ಕೂಡ ಕೆಲವೊಂದು ಸಮಯದೊಳಗೆ ಆಗುವುದಿಲ್ಲ. ಅಂತ ಸಮಸ್ಯೆ ಏನಾದ್ರು ಬಂತೆ ಅಂತಂದ್ರ ನಾವು ಪಡೆದುಕೊಂಡಿರುವಂತ ಸಾಲದಿಂದಾಗಿ ನಮ್ಮ ಬ್ಯಾಂಕ್ನಲ್ಲಿರುವಂತ ಈ ಕ್ರೆಡಿಟ್ ಸ್ಕೋರ್ ಸಿಸ್ಟಮ್ ಏನಿದೆಯಲ್ಲ, ಅದು ಸಂಪೂರ್ಣವಾಗಿ ಕುಸಿಯುವಂತ ಸಂಭವ ಇರ್ತದೆ. ಹೀಗಾಗಿ ಈ ಉದ್ದರಿ ಕಾರ್ಡಿಂದ ಇನ್ನು ಆಗುವಂತ ಅನಾನುಕೂಲತೆ ಏನು, ಕ್ರೆಡಿಟ್ ಸ್ಕೋರ್ ಹಾನಿ ಉಂಟಾಗ್ತದೆ. ಆಗುವಂತ ಆರನೆಯ ಅನಾನುಕೂಲತೆ, ವಾರ್ಷಿಕ ಗೋಲ್ಡ್ ಪ್ಲಾಟಿನಿಯಂ ಕಾರ್ಡು. ಈ ಶುಲ್ಕಗಳು ಕೆಲವು ಕಾರ್ಡುಗಳಿಗೆ ವಾರ್ಷಿಕ ಶುಲ್ಕವನ್ನ ಹೆಚ್ಚುವಂತ ಸಂಭವ ಇರ್ತದೆ. ಏನು ಈ ಗೋಲ್ಡ್ ಕಾರ್ಡ್ ಆಗ್ಬೋದು, ಪ್ಲಾಟಿನಿಯಂ ಕಾರ್ಡ್ ಆಗ್ಬೋದು, ಇಂಥ ಕಾರ್ಡ್ಗಳನ್ನ ಬಳಸ್ತೇವೆ ನಾವು. ಇಂಥ ಕಾರ್ಡ್ಗಳನ್ನ ಬಳಸುವುದರಿಂದ ಬ್ಯಾಂಕ್ಗಳು ಏನ್ ಮಾಡ್ತಾವು, ಇಂತಹ ಕಾರ್ಡುಗಳ ಮೇಲೆ ವಾರ್ಷಿಕವಾಗಿ ಹೆಚ್ಚಿನ ಶುಲ್ಕವನ್ನ ಹಾಕ್ತಾವ. ಹೀಗಾಗಿ ಇದರಿಂದ ಗ್ರಾಹಕರಿಗೆ ಏನಾಗ್ಬೋದು, ಅಪಾಯ ಉಂಟಾಗ್ತದೆ. 7, ಮೋಸ ಆಗಬಹುದು ಅಥವಾ ಸೈಬರ್ ಅಪಾಯವನ್ನ ಎದುರಿಸಬಹುದು. ಹೇಗಂತಂದ್ರ ಏನು ಉದ್ರಿ ಕಾರ್ಡ್ ಇರತ್ತಲ್ಲ, ಅದನ್ನ ಬ್ಯಾಂಕ್ಗಳು ಕೊಡ್ತಾವ. ಕೊಟ್ಟ ಮೇಲೆ ಆಕಸ್ಮಿಕವಾಗಿ ಏನಾದ್ರು ಆ ಕೊಟ್ಟಂತ ಕಾರ್ಡು ಕಳೆದು ಹೋತಂತಂದ್ರ ಅಥವಾ ಆನ್ಲೈನ್ ಏನಾದ್ರು ಅದು ಫ್ರಾಡ್ ಆತಂತಂದ್ರ ಸಂಪೂರ್ಣವಾಗಿ ನಿನ್ನ ಖಾತೆಯಲ್ಲಿರುವಂತ ಅಮೌಂಟ್ ಏನಾಗ್ತದೆ, ಮಾಯವಾಗುವಂತ ಲಕ್ಷಣ ಇರ್ತದೆ. ಹೀಗಾಗಿ ಈ ಉದ್ರಿ ಕಾರ್ಡ್ ಬಳಸುವುದರಿಂದ ಒಂದು ಮೋಸ ಆಗ್ಬಹುದು ಅಥವಾ ಸೈಬರ್ ಅಪಾಯಕ್ಕೆ ಒಳಗಾಗಬಹುದು. ಒಂದು ವೇಳೆ ಆದ್ರೂ ಮೋಸ ಮತ್ತು ಸೈಬರ್ ಅಪಾಯಕ್ಕೆ ನಾವೇನಾದ್ರು ಒಳಗಾದಂತಂದ್ರ ನಮ್ಮ ಖಾತೆಯಲ್ಲಿರುವಂತ ಅಮೌಂಟ್ ಸಂಪೂರ್ಣವಾಗಿ ಏನಾಗ್ತದೆ, ಮತ್ತೊಬ್ಬರ ಪಾಲು ಆಗುವಂತ ಸಂಭವ ಇರ್ತದೆ. ಇದು ಆಗುವಂತ ಏಳನೆಯ ಅನಾನುಕೂಲತೆ. 8 ಯಾವುದು? ಸಂಕೀರ್ಣ ನಿಯಮಗಳು.
ರಿವಾರ್ಡ್ ಪಾಯಿಂಟ್ಸ್ ಆಗ್ಬೋದು, EMI ಏನಿದೆಯಲ್ಲ, ಆಫರ್ ನಿಯಮಗಳು ಏನಿದಾವಲ್ಲ, ಸ್ಪಷ್ಟವಾಗಿರದೆ ಕೆಲವೊಮ್ಮೆ ಗ್ರಾಹಕನಿಗೆ ನಷ್ಟವಾಗುವಂತ ಸಂಭವ ಇರ್ತದೆ. ಅಂದ್ರ ಈ ಕಾರ್ಡನ್ನ ಕೊಡುವಾಗ ಕೆಲವೊಂದು ರಿವಾರ್ಡ್ಸ್ ಪಾಯಿಂಟ್ಸ್ ಕೊಡ್ತಾರ ಅಂತ ಹೇಳಿ ನಾವು, EMI ಸೌಲಭ್ಯ ಸಿಗತ್ತಂತ ಹೇಳಿ, ಕೆಲವೊಂದು ಆಫರ್ ಅನ್ನ ಕೊಡ್ತಾವಂತ ನಾವು ಹೇಳಿದ್ವಿ. ಆದ್ರೆ ಈ ರಿವಾರ್ಡು, EMI ಏನ್ ಆಫರ್ ಅದಾವಲ್ಲ, ಕೆಲವೊಂದು ಸಮಯದೊಳಗ ಸ್ಪಷ್ಟವಾಗಿ ಇರುವುದಿಲ್ಲ. ಅವು ಸ್ಪಷ್ಟವಾಗಿ ಇರ್ಲಿಕ್ಕಂತಂದ್ರ ಕೆಲವೊಮ್ಮೆ ಗ್ರಾಹಕರಿಗೆ ಈ ಉದ್ದರಿ ಕಾರ್ಡ್ನಿಂದ ನಷ್ಟವಾಗುವಂತ ಸಂಭವ ಇರ್ತದ. ಓಕೆನಾ? ಇದು ಆಗುವಂತ ಎಂಟನೆಯ ಅನಾನುಕೂಲತೆ ಆಗಿದೆ. ಇಷ್ಟು ಆಗುವಂತ ಅನಾನುಕೂಲತೆಗಳು ಆಗಿವೆ. ನೆಕ್ಸ್ಟ್ ಒನ್, ಈ ಉದ್ದರಿ ಕಾರ್ಡು ಮತ್ತು ಏನ್ ಖರ್ಚು ಖಾತೆ ಐತಲ್ಲ, ಉದ್ದರಿ ಕಾರ್ಡು ಮತ್ತು ಖರ್ಚು ಕಾರ್ಡಿನ ನಡುವಿನ ಸಾಮ್ಯಗಳು ಏನು? ಉದ್ದರಿ ಕಾರ್ಡು, ಕ್ರೆಡಿಟ್ ಮತ್ತು ಡೆಬಿಟ್ ಕಾರ್ಡ್ ಅಂತ ಕರಿತೀವಿ. ಈ ಎರಡು ಕಾರ್ಡಿನ ನಡುವೆ ಏನು ಸಾಮ್ಯಗಳದಾವ ಅಂತೇಳಿ ಒಂದೊಂದಾಗಿ ನೋಡೋಣ. ಒಂದು ಸಾಮ್ಯ ಅಂದ್ರೆ ಹೋಲಿಕೆ ಅಂದಂಗ, ಎರಡು ಸೇಮ್ ಅಂದಂಗ, ಅದಕ್ಕೆ ನಾವು ಸಾಮ್ಯಗಳಂತ ಕರಿತೇವೆ. ಇಲ್ಲಿ ಎರಡು ಕಾರ್ಡುಗಳನ್ನ ಒಂದೇ ಹಣಕಾಸಿನ ಸಂಸ್ಥೆ ನೀಡ್ತದ. ಅಂದ್ರ ಈ ಡೆಬಿಟ್ ಕಾರ್ಡ್ ಆಗ್ಬೋದು ಮತ್ತು credit card ಆಗ್ಬೋದು. ಇವೆರಡು ಕಾರ್ಡ್ಗಳನ್ನ ಏನ್ ಮಾಡ್ತಾವು? ಒಂದೇ ಹಣಕಾಸಿನ ಸಂಸ್ಥೆ ನೀಡ್ತಾವ. ಹೀಗಾಗಿ ಎರಡು ಕೂಡ ಸೇಮ್ ಆಗ್ತಾವ. ಎರಡನೇದೇನು? ಈ ಎರಡು ಕಾರ್ಡುಗಳಲ್ಲಿ ವಿಶೇಷ ಪ್ರತಿಫಲಗಳನ್ನು ಪಡೆದುಕೊಳ್ಳಲು ಅವಕಾಶ ಇರ್ತದ. ಅಂದ್ರ ಈ ಡೆಬಿಟ್ ಕಾರ್ಡ್ ಆಗ್ಬೋದು ಅಥವಾ credit card ಆಗ್ಬೋದು, ಈ ಎರಡು ಕಾರ್ಡ್ಗಳನ್ನ ಬಳಸಿಕೊಳ್ಳುವುದರ ಮೂಲಕ ನಮ್ಗೆ ವಿಶೇಷವಾಗಿ ಏನಾಗ್ಬೋದು? ಕೆಲವೊಂದು ಪ್ರತಿಫಲಗಳನ್ನ ಪಡೆದುಕೊಳ್ಳಲು ಅವಕಾಶ ಇರ್ತದ. ಅಂದರೆ ಕಾರ್ಡುಗಳ ಮೂಲಕ ಮಾಡಲಾದ ಖರೀದಿಗಳ ಬಾಬು ಕಡಿಮೆ ಬೆಲೆ ಆಗ್ತದ. ಅಂದ್ರೆ ಎರಡು ಕಾರ್ಡ್ ಬಳಸ್ಕೊಂಡು ನಾವೇನ್ ಶಾಪಿಂಗ್ ಮಾಡ್ತೇವಲ್ಲ, ಆ ಕಾರ್ಡ್ಗಳನ್ನ ಬಳಸಿಕೊಂಡು ಶಾಪಿಂಗ್ ಮಾಡುವಾಗ ನಮಗೆ ವಸ್ತುಗಳ ಬೆಲೆ ಏನಾಗ್ತಾವು? ಕಡಿಮೆ ಆಗ್ತಾವು. ಆ ವಸ್ತುವಿನ ಬೆಲೆ ಅಷ್ಟೇ ಕಡಿಮೆ ಆಗುವುದಲ್ಲದೆ ಕೆಲವೊಂದು ರಿಯಾಯಿತಿಗಳು ಕೂಡ ಸೌಲಭ್ಯ ಸಿಗ್ತದೆ. ಏನೋ ಈ ಡೆಬಿಟ್ ಕಾರ್ಡ್ ಮತ್ತು credit card ಅನ್ನ ಎರಡೂ ಬಳಸುವುದರಿಂದ ನಮಗೆ ವಸ್ತುವಿನ ಬೆಲೆ ಕಡಿಮೆ ಆಗ್ತಾವು ಮತ್ತು ಕೆಲವೊಂದು ರಿಯಾಯಿತಿಗಳು ಸಿಗುವುದರಿಂದ ಇವು ಗ್ರಾಹಕನಿಗೆ ಅನುಕೂಲವನ್ನ ಮಾಡಿ ಕೊಡ್ತಾವ. ಇದು ಇರುವಂತ ಎರಡನೆಯ ಹೋಲಿಕೆ. ಥರ್ಡ್ ಒನ್, ಎರಡು ಕಾರ್ಡುಗಳ ಸಂಬಂಧದಲ್ಲಿ ಗ್ರಾಹಕನು ವಿದ್ಯುನ್ಮಾನ ಸಾಧನದ ಸಹಾಯದಿಂದಲೇ ಪಾವತಿಯನ್ನ ಮಾಡಬಹುದು. ಏನು, ಈ ಡೆಬಿಟ್ ಕಾರ್ಡ್ ಆಗ್ಬೋದು ಮತ್ತು credit card ಆಗ್ಬೋದು, ನಾವೆರಡು ಏನ್ ಬಳಕೆ ಮಾಡ್ತೇವಲ್ಲ, ಅವೆರಡು ಕೂಡ ಎಂತಾವು? ವಿದ್ಯುನ್ಮಾನ ಸಾಧನದ ಸಾಧನಗಳಾಗಿದ್ದು ಅವುಗಳ ಸಹಾಯದಿಂದ ಹಣವನ್ನ ಪಾವತಿಯನ್ನ ಮಾಡ್ಬೋದು. ಇದು ಇರುವಂತ ಮೂರನೆಯ ಹೋಲಿಕೆ ಆಗಿದೆ. ನಾಲ್ಕನೇದು, ಈ ಸರಾಫ್ ವ್ಯವಸ್ಥೆ ಇದೆಯಲ್ಲ, ಅಂದ್ರೆ ATM ಕರಿತೀವಲ್ಲ, ಈ ಸರಾಫ್ ವ್ಯವಸ್ಥೆಯ ಮೂಲಕ, ಅಂದರೆ ಸ್ವಯಂ ಚಾಲನೆಯಿಂದ ನಿರ್ವಹಿಸುವ ಯಂತ್ರದ ಮೂಲಕ, ಅಂದ್ರೆ ATM ಮೂಲಕ ಹಣವನ್ನ ಹಿಂತೆಗೆದುಕೊಳ್ಳಲು ಈ ಎರಡು ಕಾರ್ಡುಗಳಲ್ಲಿ ಸೌಲಭ್ಯ ಇರ್ತದ. ಅಂದ್ರ ಈ ಉದ್ದರಿ ಕಾರ್ಡ್ ಆಗ್ಬೋದು ಮತ್ತು ಖರ್ಚಿನ ಕಾರ್ಡ್ ಆಗ್ಬೋದು, ಎರಡು ಕಾರ್ಡ್ನ ಬಳಸ್ಕೊಂಡು ನಾವ್ ಏನ್ ಮಾಡ್ಬೋದು? ATM ಮೂಲಕ ನಮ್ಗೆ ಯಾವಾಗ ಬೇಕಲ್ಲ ಅವಾಗ ಹಣವನ್ನ ತೆಗೆದುಕೊಳ್ಳಲು ಅವಕಾಶವನ್ನ ಎರಡು ಕಾರ್ಡ್ನಲ್ಲಿ ಕೊಡಲಾಗ್ತದ. ಇದು ಇರುವಂತ ನಾಲ್ಕನೆಯ ಹೋಲಿಕೆ ಅಥವಾ ಸಾಮ್ಯವಾಗಿದೆ. ಇನ್ನ ಈ ಎರಡು ಕಾರ್ಡ್ ನಡುವೆ ಇರುವಂತ ವ್ಯತ್ಯಾಸಗಳೇನು? ಉದ್ದರಿ ಕಾರ್ಡು ಮತ್ತು ಖರ್ಚಿನ ಖಾತೆಯ ನಡುವಿನ ವ್ಯತ್ಯಾಸಗಳು. ಈಗ ಹೋಲಿಕೆ ತಿಳ್ಕೊಂಡ್ವಿ, ಈಗ ಎರಡು ಕಾರ್ಡಿನ ಮೂಲಕ ಏನ್ ವ್ಯತ್ಯಾಸ ಅದಂತೆ ತಿಳ್ಕೊಂಡ್ವಿ. ಒಂದನೇ ವ್ಯತ್ಯಾಸ, ಉದ್ದರಿ ಕಾರ್ಡ್ನಲ್ಲಿ ಗ್ರಾಹಕನಿಗೆ ಸಾಲದ ಸೌಲಭ್ಯವನ್ನ ಒದಗಿಸಲಾಗುತ್ತದೆ. ಏನು ಏನಿ credit card ಇದೆಯಲ್ಲ, ಈ ಉದ್ದರಿ ಕಾರ್ಡ್ನಲ್ಲಿ ಬ್ಯಾಂಕ್ಗಳು ಏನ್ ಮಾಡ್ತಾವು? ಬ್ಯಾಂಕ್ಗಳು ಏನ್ ಮಾಡ್ತಾವು? ಈ ಸಾಲದ ಸೌಲಭ್ಯವನ್ನು ಕೊಡುವಂತ ಕೆಲಸವನ್ನ ಮಾಡ್ತಾವು. ಯಾವ ಕಾರ್ಡಿನ ಮೇಲೆ? ಉದ್ದರಿ ಕಾರ್ಡಿನ ಮೇಲೆ. ಆದರೆ ಖರ್ಚು ಖಾತೆ ಕಾರ್ಡ್ನಲ್ಲಿ ಸಾಲದ ಸೌಲಭ್ಯವನ್ನ ಒದಗಿಸಲಾಗುವುದಿಲ್ಲ. ನೋಡ್ರಿ, ಈ ಕಾರ್ಡ್ನೊಳಗ ಸಾಲಿನ ಸೌಲಭ್ಯ ಇರ್ತದ. ಇನ್ನು ಈ ಕಾರ್ಡ್ ಏನಿದೆಯಲ್ಲ, ಈ ಕಾರ್ಡ್ನೊಳಗ ಸಾಲದ ಸೌಲಭ್ಯವನ್ನ ಒದಗಿಸಲಾಗುವುದಿಲ್ಲ. ಹೀಗಾಗಿ ಲಭ್ಯವಿರುವ ನಗದು ಹಣದಿಂದ ಮಾತ್ರ ಖರ್ಚನ್ನ ಹಾಕಲಾಗುತ್ತದೆ. ಯಾವ ಕಾರ್ಡು? ಈ ಖರ್ಚಿನ ಕಾರ್ಡ್ ಏನಿದೆಯಲ್ಲ, ಅದರಲ್ಲಿ ನಮ್ಮಲ್ಲಿ ಲಭ್ಯವಿರುವಂತ ಹಣದಿಂದ ಮಾತ್ರ ನಾವೇನ್ ಮಾಡ್ಬೋದು? ಖರ್ಚನ್ನ ಮಾಡ್ಬೋದು. ಇದು ಇರುವಂತ ಒಂದನೆಯ ವ್ಯತ್ಯಾಸ. ಎರಡನೇದು, ಉದ್ದರಿ ಕಾರ್ಡ್ನಲ್ಲಿ ಮೇಗಳಿತ ಅಥವಾ ಓವರ್ ಡ್ರಾಫ್ಟ್ ಸೌಲಭ್ಯವನ್ನ ಕಲ್ಪಿಸಲಾಗುತ್ತದೆ. ಏನೋ ಈ ಉದ್ದರಿ ಕಾರ್ಡ್ ಏನಿದೆಯಲ್ಲ, ಆ ಕಾರ್ಡ್ನಲ್ಲಿ ತನ್ನ ಮೊತ್ತಕ್ಕಿಂತ ಹೆಚ್ಚಿನ ಒಂದು ಹಣವನ್ನ ಸಾಲವಾಗಿ ಪಡಿಬಹುದು. ಅದಕ್ಕೆ ನಾವು ಓವರ್ ಡ್ರಾಫ್ಟ್ ಅಂತ ಕರಿತೀವಿ. ಆ ಒಂದು ಸೌಲಭ್ಯವನ್ನ ಯಾವ ಕಾರ್ಡಿನ ಮೇಲೆ ಕೊಟ್ಟಾಗ ಈ ಉದ್ದರಿ ಕಾರ್ಡ್ನಲ್ಲಿ ಈ ಸೌಲಭ್ಯ ಇರ್ತದೆ. ಆದರೆ ಈ ಖರ್ಚಿನ ಖಾತೆ ಅಥವಾ ಕಾರ್ಡ್ ಏನಿದೆಯಲ್ಲ, ಈ ಕಾರ್ಡ್ನಲ್ಲಿ ಈ ಸೌಲಭ್ಯವನ್ನ ಕೊಡಲಾಗುವುದಿಲ್ಲ. ಒಂದು ಈ ಕಾರ್ಡ್ನೊಳಗ ಓವರ್ ಡ್ರಾಫ್ಟ್ ಸೌಲಭ್ಯ ಇರ್ತದ, ಇನ್ನು ಈ ಕಾರ್ಡ್ನಲ್ಲಿ ಈ ಸೌಲಭ್ಯವನ್ನ ಕೊಡಲಾಗುವುದಿಲ್ಲ. ಇದು ಇರುವಂತ ಎರಡನೆಯ ವ್ಯತ್ಯಾಸವಾಗಿದೆ. ಮೂರನೇದು, ಉದ್ದರಿ ಕಾರ್ಡುದಾರನು ಅದನ್ನು ಉಪಯೋಗಿಸುವ ಪ್ರತಿ ತಿಂಗಳು ಮಾಸಿಕ ಬಿಲ್ಲನ್ನ ಪಾವತಿಸಬೇಕಾಗಿರುತ್ತದೆ. ಏನು ಉದ್ದರಿ ಕಾರ್ಡನ್ನ ಏನ್ ಬಳಕೆ ಮಾಡ್ತಾನಲ್ಲ, ಅದನ್ನ ಬಳಕೆ ಮಾಡುವಂತ ವ್ಯಕ್ತಿ ಅಥವಾ ಗ್ರಾಹಕ ಪ್ರತಿ ತಿಂಗಳು ಮಾಸಿಕ ಬಿಲ್ಲನ್ನ ಪಾವತಿಸಬೇಕಾಗ್ತದೆ. ಆ ಬಿಲ್ಲನ್ನ ಪಾವತಿಸದಿದ್ದರೆ ಅಧಿಕ ದರದ ಬಡ್ಡಿಯನ್ನ ವಿಧಿಸಲಾಗುತ್ತದೆ. ಒಂದು ಬಿಲ್ಲನ್ನ ಪಾವತಿ ಮಾಡ್ಬೇಕು ಮಾಸಿಕವಾಗಿ. ಒಂದು ವೇಳೆ ಏನಾದ್ರು ಆ ಬಿಲ್ಲನ್ನ ಪಾವತಿಸಲು ವಿಫಲನಾದ್ರ ಅದರ ಮೇಲೆ ಬ್ಯಾಂಕ್ ಏನ್ ಮಾಡ್ತಾವು? ಅಧಿಕ ಒಂದು ಬಡ್ಡಿ ದರವನ್ನ ವಿಧಿಸುವಂತ ಕೆಲಸವನ್ನ ಮಾಡ್ತಾವ.
ಆದರೆ ಈ ಖರ್ಚಿನ ಕಾರ್ಡ್ ಏನಿದೆಯಲ್ಲ, ಆ ಕಾರ್ಡ್ನಲ್ಲಿ ಈ ರೀತಿಯ ಬಿಲ್ ಅನ್ನ ಮತ್ತು ಬಡ್ಡಿಯನ್ನ ಪಾವತಿಸಬೇಕಾದಂತ ಅಗತ್ಯ ಇರುವುದಿಲ್ಲ. ಅಲ್ಲಿ ಬಡ್ಡಿ ಇರ್ತದ, ಇಲ್ಲಿ ಬಡ್ಡಿಯನ್ನ ವಿಧಿಸಲಾಗುವುದಿಲ್ಲ. ಓಕೆನಾ? ಇಷ್ಟು ಅವೆರಡರ ಮಧ್ಯೆ ಇರುವಂತ ವ್ಯತ್ಯಾಸಗಳು. ಓಕೆನಾ? ಇಷ್ಟು ವಿದ್ಯಾರ್ಥಿಗಳೇ, ಈ ಡೆಬಿಟ್ ಕಾರ್ಡ್ ಮತ್ತು credit card ಎರಡರ ಸಂಪೂರ್ಣ ಮಾಹಿತಿಯನ್ನ ನಿಮಗೆ ಒದಗಿಸಿ ಕೊಡಲಾಗಿದೆ. Thank you, ನಮಸ್ಕಾರ.